ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಪತ್ರಿಕೋದ್ಯಮ ಅನ್ನೋದು ಒಂದು ಪವಿತ್ರವಾದಂತಹ ವೃತ್ತಿ. ವಿಪರ್ಯಾಸ ಏನು ಅಂದರೆ, ಇತ್ತೀಚಿನ ದಿನಗಳಲ್ಲಿ ನಕಲಿ ಪತ್ರಕರ್ತರ ಹಾವಳಿ ತುಂಬ ಆಗ್ತಾ ಇದೆ. ಈ ಪತ್ರಿಕೋದ್ಯಮವನ್ನು ಬಳಸ್ಕೊಂಡು ಹಣ ಮಾಡೋದು, ತಮ್ಮ ತೆವಲುಗಳನ್ನು ತೀರಿಸ್ಕೊಳ್ಳೋದು, ತಮ್ಮ ಆಸೆಗಳನ್ನು ತೀರಿಸ್ಕೊಳ್ಳೋದು. ಈ ಪತ್ರಿಕೋದ್ಯಮ ಅಂತ ಅಂದರೆ ಜರ್ನಲಿಸ್ಟ್ಗಳು ಅಂದರೆ ಜನರಿಗೆ ವಾಕರಿಕೆ ಬರೋ ಹಾಗೆ ಮಾಡ್ತಿದ್ದಾರೆ ಕೆಲವರು. ಅವರಿಗೆ ಯಾವುದೇ ರೀತಿಯಾದಂತಹ ಎಥಿಕ್ಸ್ ಅನ್ನೋದಿಲ್ಲ, ಏನೂ ಇರೋದಿಲ್ಲ ಗೆಳೆಯರೆ. ಅವರಿಗೆ ದುಡ್ಡು ಮಾಡಬೇಕು, ಇನ್ನೊಬ್ಬರನ್ನ ಹೆದರಿಸಬೇಕು, ಇನ್ನೊಬ್ಬರಿಗೆ ಬ್ಲ್ಯಾಕ್ ಮೇಲ್ ಮಾಡಬೇಕು, ಏನಾದರೂ ಮಾಡಿ ತಾವು ಕೋಟಿ ಕೋಟಿ ಹಣವನ್ನು ಮಾಡಬೇಕು ಅನ್ನೋದು. ಅದಕ್ಕಾಗಿ ಆ ನೀಚರು ಆಯ್ದುಕೊಂಡಿದ್ದು ಇಂತಹ ಪತ್ರಿಕೋದ್ಯಮ ಅನ್ನುವಂತಹ ಪವಿತ್ರವಾದಂತಹ ವೃತ್ತಿಯನ್ನು. ಗೆಳೆಯರೆ, ಇವತ್ತು ಬೆಳಿಗ್ಗೆಯಿಂದಲೇ ಈ ಸುದ್ದಿ ನಾನು ನೋಡಿದೆ. ಬೆಳಗ್ಗೆಯಿಂದ ಈ ಸುದ್ದಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ, ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಆದರೆ ಈ ಸುದ್ದಿಯನ್ನು ನಾನು ಜನರ ಮುಂದೆ ಇಡಬೇಕು ಅಥವಾ ನಿಮ್ಮ ಮುಂದೆ ಇಡಬೇಕೋ ಬೇಡವೋ ಅಂತ ಬಹಳಷ್ಟು ಯೋಚನೆ ಮಾಡಿದೆ. ಯಾಕೆ ಅಂದರೆ ಒಂದೇ ಒಂದು ವಿಚಾರಕ್ಕೆ ಗೆಳೆಯರೆ, ಇಂಥ ಹೇಸಿಗೆ ತಿನ್ನುವಂತಹ ಕೆಲಸ ಮಾಡಿರುವಂತಹ ನೀಚರಿಗೆ ಪಬ್ಲಿಸಿಟಿಯನ್ನು ಕೊಡಬೇಕಾ ಅಂತ. ಆದರೆ ಅಂತಿಮವಾಗಿ ಅನ್ನಿಸ್ತು, ಎಲ್ಲ ಕ್ಷೇತ್ರದ ಹುಳುಕುಗಳನ್ನು ಎತ್ತಿ ಹಿಡಿಯುವಂತಹ ಮಾಧ್ಯಮ ನಮ್ಮ ಕ್ಷೇತ್ರದಲ್ಲಿರುವಂತಹ ಹುಳುಕನ್ನು ಯಾಕೆ ಎತ್ತಿ ಹಿಡಿಬಾರದು ಅನ್ನುವಂತಹ ಒಂದು ವಿಚಾರಕ್ಕೆ ಈಗ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಗೆಳೆಯರೆ, ನಿಮ್ಮನ್ನು ಎಚ್ಚರಿಸೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಪತ್ರಿಕೋದ್ಯಮದವರು ಅಥವಾ ಮಾಧ್ಯಮಗಳಲ್ಲಿ ಕೆಲಸ ಮಾಡುವವರು ಅಥವಾ TV ಚಾನಲ್ಗಳಲ್ಲಿ ಕೆಲಸ ಮಾಡುವವರು ಯಾರೇ ಆದರೂ ಕೂಡ ಅವರು ಮ್ಯಾಲಿಂದ ಇಳಿದು ಬಂದವರಲ್ಲ. ನನ್ನನ್ನು ಸೇರಿ ಹೇಳ್ತೀನಿ, ನಮಗೇನು ಎರಡು ಕೊಂಬುಗಳು ಇರೋದಿಲ್ಲ. ಗೆಳೆಯರೆ, ಇಷ್ಟೆಲ್ಲ ಪೀಠಿಕೆ ಹಾಕೋದಕ್ಕೆ ಕಾರಣ ಇವತ್ತು ಬೆಳಿಗ್ಗೆಯಿಂದ ಈ ಸುದ್ದಿ ಓಡಾಡ್ತಾ ಇದೆ. ಏನು ಆ ಸುದ್ದಿ ಅನ್ನೋದು ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ. ಏನಾಯಿತು ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ನೀವು ಕೇಳಿರ್ಬೋದು Divya Vasanta ಅನ್ನುವಂತಹ ಹೆಸರನ್ನು. Divya Vasanta ಒಂದು ಖಾಸಗಿ ವಾಹಿನಿಯಲ್ಲಿ ನಿರೂಪಕಿಯಾಗಿ ಕನ್ನಡದ ಒಬ್ಬ ನಟಿಗೆ ಮಗು ಹುಟ್ಟಿದಾಗ ಆ ಇಡೀ ರಾಜ್ಯವೇ ಖುಷಿ ಪಡುವ ಸುದ್ದಿ ಅಂತ ಹೇಳಿ ವೈರಲ್ ಆದಾಕೆ ಈಕಿ. ಆ ನಟಿಯ ಆ ಮಗು ಹುಟ್ಟಿದ ಆ ಖುಷಿಯನ್ನೇ ಕಿತ್ತುಕೊಂಡಾಕೆ ಈಕೆ. ಈಗ ಇದೇ Divya Vasanta ಮಾಡಬಾರದ ಕೆಲಸವನ್ನ ಮಾಡಿ ಪೊಲೀಸರಿಂದ ತಲೆಮರೆಸಿಕೊಂಡು ಓಡಾಡ್ತಾ ಇದ್ದಾಳೆ. ಹಾಗಾದರೆ ಏನು ಮಾಡಿದ್ದಾರೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಈ ಇಂದಿರಾನಗರ ಸುತ್ತಮುತ್ತಲು ನಿಮಗೆಲ್ಲರೂ ಕೂಡ ಗೊತ್ತಿರುತ್ತೆ, ಅಲ್ಲಿ ಸಾಕಷ್ಟು ಸ್ಪಾಗಳಿವೆ, ಮಸಾಜ್ ಸೆಂಟರ್ಗಳಿವೆ. ಸೊ ಈ ಒಂದು ಮಸಾಜ್ ಸೆಂಟರ್ಗಳನ್ನು ಗುರಿಯಾಗಿಸಿಕೊಂಡು ಆ ಮಸಾಜ್ ಸೆಂಟರ್ನವರಿಗೆ 8 ಲಕ್ಷ ಹಣಕ್ಕೆ ಬೇಡಿಕೆಯನ್ನು ಇಟ್ಟಿದ್ರು. ಆದರೆ ಆ ಮಸಾಜ್ ಸೆಂಟರ್ನ ಮ್ಯಾನೇಜರ್ ಏನಿದ್ದಾರಲ್ಲ, ಅವರು ನಾನು ಪ್ರಾಮಾಣಿಕವಾಗಿದ್ದೇನೆ ಅಂತ ಹೇಳಿ ಪೊಲೀಸರಿಗೆ ದೂರನ್ನು ಕೊಟ್ಟಿದ್ದಾರೆ. ಪೊಲೀಸರು ರಾಜಾನುಕುಂಟೆ ವೆಂಕಟೇಶ್ ಮತ್ತು ಈ Divya Vasanta ಸಹೋದರ ಸಂದೇಶ್ನನ್ನ ಈಗಾಗಲೇ ಬಂಧಿಸಿದ್ದಾರೆ. ಏನಿದು ಪ್ರಕರಣ ಅಂತ ನಿಮಗೆ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಈ Divya Vasanta ಕಳೆದ 6 ತಿಂಗಳ ಹಿಂದೆ ಒಂದು ಚಾನಲ್ನಲ್ಲಿ ಕೆಲಸ ಮಾಡ್ತಾ ಇದ್ರು. ಆ ಕೆಲಸವನ್ನು ಬಿಟ್ಟು ಕಿರುತೆರೆಯಲ್ಲಿ ಒಂದು ರಿಯಾಲಿಟಿ ಶೋ ಮೂಲಕ ಹೆಸರು ಮಾಡಿದ್ರು. ಹೀಗೆ ಹೆಸರು ಮಾಡ್ತಾ ಸೋಷಿಯಲ್ ಮೀಡಿಯಾಗಳಲ್ಲಿ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗಿದ್ರು. ಸೋಷಿಯಲ್ ಮೀಡಿಯಾದಿಂದ ಒಂದಷ್ಟು ಹಣವನ್ನು, ಒಂದಷ್ಟು ಕೊಲ್ಯಾಬ್ರೇಷನ್ ಮೂಲಕ ಹಣವನ್ನು ಕೂಡ ಸಂಪಾದನೆ ಮಾಡ್ತಾ ಇದ್ರು. ಯಾವಾಗ ಈ ಒಂದು ರಿಯಾಲಿಟಿ ಶೋ ಮುಗೀತೋ ಆಗ ಈ ಐಷಾರಾಮಿ ಒಂದು ಗೋಜಿಗೆ, ಐಷಾರಾಮಿ ಲೈಫ್ಗೆ ಹೊಂದಿಕೊಂಡಿದ್ದಂತಹ ದಿವ್ಯಾ ವಸಂತಾಗಿ ದುಡ್ಡು ಮಾಡೋದಕ್ಕೆ ಮತ್ತೊಂದು ದಾರಿ ಸಿಕ್ತು. ಅದು ಏನು ಅಂದರೆ, ಮತ್ತೊಬ್ಬರನ್ನು ಬೆದರಿಸಿ ಬ್ಲ್ಯಾಕ್ ಮೇಲ್ ಮಾಡಿ ತಾವು ನ್ಯೂಸ್ ಚಾನಲನ್ನು ಅಥವಾ ಮಾಧ್ಯಮವನ್ನು ಬಳಸ್ಕೊಂಡು ಇನ್ನೊಬ್ಬರಿಗೆ ಮತ್ತೊಬ್ಬರಿಗೆ ಬೆದರಿಸಿ ಹನಿ ಟ್ರ್ಯಾಪ್ ಮಾಡಿಸಿ ಅವರಿಂದ ದುಡ್ಡನ್ನು ವಸೂಲಿ ಮಾಡೋದು. ಸೊ ಇದೇ ತರಹ ಇಂದಿರಾನಗರದ ಸ್ಪಾ ಒಂದಕ್ಕೆ ಹೋಗ್ತಾರೆ. ಆ ಒಂದು ಸ್ಪಾಗೆ ಇವರೇ ಒಂದು ಈಶಾನ್ಯ ರಾಜ್ಯದ ಹುಡುಗಿಯನ್ನು ಬಳಸ್ಕೊಳ್ತಾರೆ. ಆ ಹುಡುಗಿಗೆ ಆ ಒಂದು ಸ್ಪಾನಲ್ಲಿ ಕೆಲಸಕ್ಕೆ ಕೊಡಿಸ್ತಾರೆ. ಇವರೇ ಹೋಗಿ ಆ ಒಂದು ಸ್ಪಾನಲ್ಲಿ ಕೆಲಸಕ್ಕೆ ಸೇರ್ಕೋ ಅಂತ ಹೇಳ್ತಾರೆ. ಕೆಲಸಕ್ಕೆ ಸೇರ್ಕೊಂಡಂತಹ ಆ ಹುಡುಗಿ ಒಂದು ವಾರ ಅಲ್ಲಿ ಕೆಲಸ ಮಾಡ್ತಾಳೆ. ಒಂದು ವಾರ ಆದ ಮೇಲೆ ಈ Divya Vasanta ತಮ್ಮ ಸಂದೇಶ್ ಸಹೋದರ, ತಮ್ಮ ಸಂದೇಶ್ ಏನಿದ್ದಾನಲ್ಲ ಅವನು ಆ ಸ್ಪಾಗೆ ಹೋಗ್ತಾನೆ. ಸ್ಪಾಗೆ ಹೋಗಿ ಒಂದಷ್ಟು ಅಶ್ಲೀಲವಾಗಿರುವಂತಹ ವಿಡಿಯೋಗಳನ್ನು, ಅಶ್ಲೀಲವಾಗಿರುವಂತಹ ಫೋಟೋಗಳನ್ನು ತಗೊಂಡು ಬರ್ತಾನೆ. ಆ ನಂತರ ಈ ರಾಜಾನುಕುಂಟೆ ವೆಂಕಟೇಶ್ ಅನ್ನುವಂತಹ ವ್ಯಕ್ತಿ ಎಂಟ್ರಿ ಕೊಡ್ತಾನೆ. ದಿಢೀರಾಗಿ ತಮ್ಮ ರಿಪೋರ್ಟರ್ಗಳನ್ನ ಕರೆದುಕೊಂಡು ಆ ಸ್ಪಾ ಸೆಂಟ್ರಿಗೆ ಹೋಗ್ತಾನೆ. ಸ್ಪಾ ಸೆಂಟ್ರಿಗೆ ಹೋಗಿ ಈ ಒಂದು ವಿಡಿಯೋ ಸಿಕ್ಕಿದೆ, ನಿನ್ನ ಸ್ಪಾನಲ್ಲಿ ಆಗಿರುವಂತಹ ವಿಡಿಯೋ ಇದು, ನೀನು ಸ್ಪಾ ನಡೆಸ್ತಾ ಇಲ್ಲ, ವೇಶ್ಯಾವಾಟಿಕೆ ನಡೆಸ್ತಾ ಇದ್ದೀಯಾ ಅಂತ ನಾವು ಈಗ ಸುದ್ದಿಯನ್ನು ಮಾಡ್ತೀವಿ ಅಂತ ಹೇಳಿ ಅವನನ್ನು ಬೆದರಿಸ್ತಾರೆ. ಆನಂತರ ನೀನು 15 ಲಕ್ಷ ಹಣವನ್ನು ಕೊಟ್ಟರೆ ನಾನು ಈ ಸುದ್ದಿಯನ್ನು ಎಲ್ಲೂ ಕೂಡ ಪ್ರಕಟ ಮಾಡೋದಿಲ್ಲ, ಈ ವಿಡಿಯೋಗಳನ್ನು ಇಲ್ಲೇ ಡಿಲೀಟ್ ಮಾಡ್ತೀನಿ ಅಂತ. ಆಗ ಆ ಸ್ಪಾ ಸೆಂಟರ್ ಮಾಲೀಕ ಆ ಯುವತಿಗೆ ಕಾಲನ್ನು ಮಾಡ್ತಾರೆ. ಯಾವಾಗ ಈ ಘಟನೆ ಆಗುತ್ತೋ ಆ ಯುವತಿ ಕೂಡ ಅಲ್ಲಿಂದ ಎಸ್ಕೇಪ್ ಆಗಿರ್ತಾಳೆ. ಅವಳ ಮೊಬೈಲ್ ಕೂಡ not reachable ಆಗಿರುತ್ತೆ. ಪದೇ ಪದೇ ರಾಜಾನುಕುಂಟೆ ವೆಂಕಟೇಶ್ ಈ ಸ್ಪಾ ಸೆಂಟರ್ನ ಮ್ಯಾನೇಜರ್ಗೆ ಕಾಲನ್ನು ಮಾಡ್ತಾರೆ. ಕಾಲನ್ನು ಮಾಡಿ ದುಡ್ಡು ಕೊಡೋದಕ್ಕೆ ಬೆದರಿಸ್ತಾರೆ. ಏನ್ರಿ ಇದು ಮಾಧ್ಯಮ ಅನ್ನೋದು ಯಾರಿಗಾದರೂ ಸಹಾಯ ಮಾಡೋದಕ್ಕೆ ಅಥವಾ ಒಂದಷ್ಟು ಉಪಯುಕ್ತವಾದಂತಹ ಮಾಹಿತಿಗಳನ್ನು ಜನರಿಗೆ ಹಂಚೋದಕ್ಕೆ ಅಥವಾ ನಮ್ಮ ಕೈಯಲ್ಲಿ ಏನಾಗುತ್ತೋ ಒಂದು ಸಹಾಯ ಮಾಡೋದಕ್ಕೆ ಉಪಯೋಗಿಸಬೇಕೇ ಹೊರತು ಇಂಥ ಹೇಸಿಗೆ ತಿನ್ನುವಂತಹ ಕೆಲಸಕ್ಕಲ್ಲ. ಆನಂತರ ಆ ಸ್ಪಾ ಸೆಂಟರ್ ಮಾಲೀಕ, ಮ್ಯಾನೇಜರ್ ನೇರವಾಗಿ ಪೊಲೀಸರಿಗೆ ಕಂಪ್ಲೇಂಟನ್ನು ಕೊಡ್ತಾನೆ. ಆಗ ಪೊಲೀಸರು ಒಂದು ಐಡಿಯಾನ ಮಾಡ್ತಾರೆ. ಆಯಿತು, ಹಣವನ್ನು ಕೊಡ್ತೀವಿ, ಸ್ಪಾ ಸೆಂಟ್ರಿಗೆ ಬರೋದಕ್ಕೆ ಹೇಳಿ ಅಂತ. ಆಗ ಆ ಸ್ಪಾ ಸೆಂಟರ್ ಮ್ಯಾನೇಜರ್ ಈ ರಾಜಾನುಕುಂಟೆ ವೆಂಕಟೇಶ್ಗೆ ಕಾಲನ್ನು ಮಾಡಿ, ನನ್ನ ಹತ್ರ ಆನ್ಲೈನಲ್ಲಿ ಟ್ರಾನ್ಸ್ಫರ್ ಮಾಡೋದಕ್ಕೆ ಅಷ್ಟು ಹಣ ಇಲ್ಲ, ಹಾಗೋ ಹೀಗೋ ಮಾಡಿ ಒಂದಷ್ಟು ಹಣವನ್ನು ಅರೇಂಜ್ ಮಾಡಿದ್ದೀನಿ, ಸ್ಪಾ ಸೆಂಟ್ರಿಗೆ ಬಂದರೆ ಕೊಡ್ತೀನಿ ಅಂತ. ಯಾವಾಗ ಕುರಿ ಹಳ್ಳಕ್ಕೆ ಬಿತ್ತು ಅಂತ ಗೊತ್ತಾಗತ್ತೋ ಇವರೆಲ್ಲರೂ ಹೋಗ್ತಾರೆ. ಅಲ್ಲಿ ಹೋದಾಗ ಅಲ್ಲಿ ಪೊಲೀಸರ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಳ್ತಾರೆ. ಆನಂತರ ಅವರನ್ನು ವಿಚಾರಣೆ ಮಾಡಿದಾಗ ಗೊತ್ತಾಗತ್ತೆ ಇದರಲ್ಲಿ Divya Vasanta ಕೂಡ ಇದ್ದಾಳೆ ಅಂತ. ಯಾವಾಗ ಈ ವಿಚಾರ ಗೊತ್ತಾಗ್ತಿರುತ್ತೋ ಆಗ ಪೊಲೀಸರು ಇಮಿಡಿಯೇಟ್ ಆಗಿ ಲಗ್ಗೆರೆಯಲ್ಲಿರುವಂತಹ Divya Vasanta ಮನೆಗೆ ಹೋಗ್ತಾರೆ. ಮನೆಗೆ ಹೋದಾಗ Divya Vasanta ಲ್ಯಾಪ್ಟಾಪ್, ಕ್ಯಾಮ್ರಾ ಮತ್ತು ಕೆಲವೊಂದಿಷ್ಟು ಮೊಬೈಲ್ಗಳನ್ನು ತೆಗೆದುಕೊಂಡು ಕಾರ್ನಲ್ಲಿ ಎಸ್ಕೇಪ್ ಆಗಿರ್ತಾಳೆ. ಆಗ ಪೊಲೀಸರ ಮುಂದೆ Divya Vasanta ತಾಯಿ ಕಣ್ಣೀರಿಟ್ಟಿದ್ದಾರೆ. ಇಲ್ಲ, ನನ್ನ ಮಗಳು ಒಳ್ಳೆಯವಳು, ಆದರೆ ಯಾವಾಗ ಈ ವೆಂಕಟೇಶ್ ಸಹವಾಸ ಮಾಡಿದ್ಲು ಆಗಿನಿಂದ ಈ ತರಹ ಮಾಡಿದ್ದಾಳೆ ಅಂತ ಆ ತಾಯಿ ಕಣ್ಣೀರಿಟ್ಟಿದ್ದಾರೆ. ಪಾಪ ಇನ್ನೇನು ಮಾಡೋಕ್ಕಾಗತ್ತೆ ಹೇಳ್ರಿ, ಇವ್ರು ಮಾಡೋ ಹೇಲು ತಿನ್ನೋ ಕೆಲಸಕ್ಕೆ, ಬಾಯಿ ಬರುತ್ತೆ. ಮತ್ತು ಮಾಧ್ಯಮವನ್ನು ಈ ರೀತಿಯಾಗಿ ಬಳಸ್ಕೊಂಡಿದ್ದಕ್ಕೆ, ಇವರು ಮಾಡೋ ಕೆಲಸಕ್ಕೆ ಪಾಪ ಆ ತಾಯಿ ಏನು ಮಾಡೋಕ್ಕಾಗತ್ತೆ ಹೇಳಿ ಅವರು ಕಣ್ಣೀರು ಹಾಕಿದ್ದಾರೆ. ಆನಂತರ ಪೊಲೀಸರು ವಶಕ್ಕೆ ಪಡೆದು ಇನ್ನೊಂದಿಷ್ಟೀಗ ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. Divya Vasanta ಎಲ್ಲಿದ್ದಾರೆ ಅನ್ನೋದು ಈಗ ಗೊತ್ತಿಲ್ಲ. ಗೆಳೆಯರೆ, ಮಾಧ್ಯಮ ಅನ್ನೋದನ್ನು ಯಾವ ರೀತಿಯಾಗಿ ಬಳಸಬೇಕು ಆ ರೀತಿಯಾಗಿ ಬಳಸಬೇಕು ಗೆಳೆಯರೆ. ಇತ್ತೀಚೆಗೆ ಇಂಥವರ ಸಂಖ್ಯೆ ಹೆಚ್ಚಾಗ್ತಾ ಇದೆ ಗೆಳೆಯರೆ. ಯಾರಾದರೂ ಮಾಧ್ಯಮದವರು ನಿಮ್ಮನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದರೆ, ನಿಮ್ಮನ್ನು ಹೆದರಿಸ್ತಾ ಇದ್ದರೆ, ನೀವು ಪ್ರಾಮಾಣಿಕರಾಗಿದ್ದರೆ ಯಾವುದಕ್ಕೂ ಕೂಡ ಹೆದರ್ಕೊಳ್ಬೇಡಿ. ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡಿ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟ ತಕ್ಷಣ ಪೊಲೀಸರು ಇವರನ್ನು ಹೇಗೆ ಹೆಡೆಮುರಿ ಕಟ್ಟಬೇಕು ಹಾಗೆ ಹೆಡೆಮುರಿ ಕಟ್ತಾರೆ. ಇನ್ನೂ ಕೂಡ ಇಂಥವರು ಸುಮಾರು ಜನ ಇದ್ದಾರೆ. ಈಗ ಇವರ ಮುಖವಾಡ ಕಳಚಿ ಬಿದ್ದಿದೆ, ಇನ್ನೂ ಅನೇಕ ಜನರ ಮುಖವಾಡ ಕಳಚಿ ಬೀಳಬೇಕು. ನೀವೇನಾದರೂ ಪ್ರಾಮಾಣಿಕರಾಗಿದ್ದರೆ ದಯವಿಟ್ಟು ಇಂಥವರ ಟ್ರ್ಯಾಪ್ಗೆ ನೀವು ಬೀಳಬೇಡಿ. ಇಂಥವರ ಟ್ರ್ಯಾಪ್ಗೆ ದಯವಿಟ್ಟು ಬೀಳಬೇಡಿ. ಪೊಲೀಸ್ ಕಂಪ್ಲೇಂಟ್ ಕೊಡಿ. ಪೊಲೀಸರು ಅವರನ್ನು ಹೇಗೆ ಬೆಂಡೆತ್ತಬೇಕೋ ಹಾಗೆ ಬೆಂಡೆತ್ತಿದ್ರೆ ಇವರಿಗೆ ಬುದ್ಧಿ ಬರುತ್ತೆ ಗೆಳೆಯರೆ. ಈಗ ರಾಜಾನಕುಂಟೆ ವೆಂಕಟೇಶ್ ಆ ಸ್ಪಾ ಮ್ಯಾನೇಜರ್ ಜೊತೆ ಮಾತನಾಡಿರುವಂತಹ ಒಂದು ಆಡಿಯೋ ಇದೆ. ಆ ಆಡಿಯೋನ ಕೇಳಿಸ್ಕೊಂಡು ನೀವೇ ತೀರ್ಮಾನಿಸಿ. Thank you video ನೋಡಿದ್ದಕ್ಕಾಗಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.
ಸರ್.
ಹಲೋ.
ಸರ್, ಹೇಳಿ ಸರ್.
ಏನಾಯ್ತು?
ಸರ್, ಅದೇ ಮಾತಾಡ್ತಾ ಇದ್ದೀನಿ ಸರ್. ಅಷ್ಟೊಂದಾದರೆ ಹೆಂಗೆ ಅಂತ ಎಲ್ಲ ಅಂತ ಇದ್ದಾರೆ.
ಬೇಡ, ನಮ್ಮ ಆಫೀಸಲ್ಲಿ ನಾನೇನು ಆನ್ಸರ್ ಮಾಡಕ್ಕಾಗಲ್ಲ. ನಾನು ಇನ್ನ ಕಾಯ್ಕೊಂಡು ಕುತ್ಕೊಳಕ್ಕಾಗಲ್ಲ. ಯಾರು ಕಾಯಲ್ಲ, ನಾನೇ ಅಲ್ಲ.
ಅಲ್ಲ ಸರ್, ಒಂದೇ ತಡ 15 ಲಕ್ಷ ಅಂದರೆ ನಾನು ಹೆಂಗೆ ಸರ್? ಸರ್, ನಿಮ್ಮ ಸರ್, ಇಲ್ಲಿ ಬಿಲ್ಲಿಂಗ್ ಎಲ್ಲ ನೋಡಿ ಬನ್ನಿ ಸರ್ ಬೇಕಿದ್ದರೆ.
ನೀನ್ ಏನ್ ಮಾಡ್ಬೇಕು ಅಂತ ಇದೆಯಾ ಹೇಳು. ನನ್ನ ಕೆಲ್ಸ ಅಲ್ಲ ಅದೆಲ್ಲ.
ನಾನು ತೋರಿಸ್ತೀನಿ ಸರ್ ಬಿಲ್.
ನನ್ ಕೆಲ್ಸ ಅಲ್ಲ ಅದೆಲ್ಲ. ನೀನ್ ಏನ್ ಮಾಡ್ತೀಯ ಲಾಸ್ಟ್ ಹೇಳು, ಹೋಗ್ಲಿ, ನಾನು ಮಾತಾಡ್ತೀನಿ ನಿನ್ಗೋಸ್ಕರ.
ನೀವು ಹೇಳಿ ಸರ್ ಒಂದು ಮಾತು. ಎಷ್ಟು?
ನೀನ್ ಹೇಳು.
ಇಲ್ಲ, ನಂದು ಅದೇ ನಾನು ಹೇಳಿದ್ನಲ್ಲ.
ಎಷ್ಟು?
ಒಂದರಲ್ಲಿದ್ದೀನಿ.
ಯಾರು ಕೂಡ, ಯಾರು ನಾನೇ ಅಲ್ಲ, ಯಾವನು ಯೂಟ್ಯೂಬ್ ಚಾನಲ್, ಲೋಕಲ್ ಪೇಪರ್ ಇರ್ತಾರಲ್ಲ, ಅವ್ರು ಕೂಡ ಬಿಡಲ್ಲ. ಅದು ಹಿಂಗ್ ಸಿಕ್ಕಿದ್ರೆ ಮಜಾ ಉಡಾಯಿಸ್ಬಿಡ್ತಾರೆ. ಅವಳಿಗೇನ್ ಬುದ್ಧಿ ಬಿಡು, ಅವಳಿಗೆ ಮೇಲ್ ಕುಂತ್ಕೊಂಡು ಅವ್ರ ಯಾರನ್ನ ಮಾಡ್ತಾರ?
ಸರಿ ಸರ್. ಹಣಲ್ಲ. ಇಲ್ಲ ಸರ್, ಈಗ ಆ ಹುಡುಗಿ ಒಂದು ವಾರನೇ ಆಯಿತು ಸರ್ ಬಂದುಬಿಟ್ಟು.
ತಮಾಷೆ ಅನ್ಕೊಂಡಿದ್ಯಾ ಹಿಂಗೆ ಅಂತ?
ಅವತ್ತಿಂದ ಅದು ಆದಾಗಲಿಂದ ಬಂದು ಸರ್, ಅವತ್ತಿಂದ ಅದು ಆದಾಗಲಿಂದ ಬಂದೇ ಇಲ್ಲ ಸರ್.
ನಾನ್ ಏನಪ್ಪ ಮಾಡ್ಲಿ, ಅವೆಲ್ಲ ನನಗ್ ಗೊತ್ತಿಲ್ಲಲ್ಲ.
ಫೋನ್ ಮಾಡ್ತಾಯಿದ್ದೀವಿ, ಫೋನು ಎತ್ತುತ್ತಾ ಇಲ್ಲ. ಸ್ವಿಚ್ ಆಫ್ ಅಂತ ಹೇಳುತ್ತೆ. ರಿಂಗ್ ಬ್ಲಾಕ್ ಲಿಸ್ಟಲ್ಲಿ ಹಾಕ್ಬಿಟ್ಟಿದ್ದಾರೆ ನಮ್ಮ ಸ್ಟಾಫ್ದು ಎಲ್ಲರದು ಇನ್ಕ್ಲೂಡ್. ಅವ್ರ ಮನೆ ಹತ್ರ ಹೋದರೆ ಇಲ್ಲಪ್ಪ.
ಒಂದೇ ಸತಿ ಕರೆಕ್ಟ್ ಆಗಿ ಹೇಳ್ತೀನಿ, ಮಾಡ್ತೀಯಾ?
ಹಾಂ ಸರ್.
8 ಲಕ್ಷ ರೂಪಾಯಿ ಕೊಡು, ಏನೋ ಮಾಡ್ತೀನಿ. ಅದು ಕಮ್ಮಿ ನಾನು ಏನು ಮಾಡಕ್ಕಲ್ಲ. ಅದು ಇವತ್ತು ಕೊಟ್ರೆ, ಇವತ್ತು ಓಕೆ ಅಂದ್ರೆ ನೀನು ನಾಳೆ ಆದ್ಮೇಲೆ ಆ ದುಡ್ಡು ನೀಸ್ಕೊಳಲ್ಲ ಅವ್ರು. ನೀನ್ ಕೊಟ್ರು ನ್ಯೂಸ್ ಮಾಡ್ತಾರೆ.
8 ಲಕ್ಷನಾ ಸರ್?
ಬರೀ ನಮ್ ಚಾನಲ್ ನೋಡಲ್ಲ, ಎಲ್ಲಾ ಚಾನಲ್ ನೋಡ್ತದೆ.
ಸರ್, 8 ಲಕ್ಷ ಅಂದರೆ ನಾನು ಕ್ಲೋಸ್ ಮಾಡ್ಕೊಂಡು ಸರ್, 3 ದಿನದಿಂದ ಕ್ಲೋಸ್ ಮಾಡಿದ್ದೀನಿ ಸರ್.
ಬೇಡ ಬಿಡು, ಬೇಡ, ಕ್ಲೋಸ್ ಮಾಡು. ಇದು ಮಾಡಿದ್ಯಲ್ಲ, ನೆಮ್ಮದಿ ಹೋಗ್ಬಿಡು. ಇನ್ ಇದ್ರ ವಿಷಯ ಮಾತಾಡಕ್ ಹೋಗ್ಬೇಡ, ನನ್ಗೂ ಎಂದು ಕಾಲ್ ಮಾಡ್ಬೇಡ.
ಸರ್, ನೋಡಿ ಸರ್, ಇನ್ನೊಂದು ರೇಟ್ ಹೇಳಿ ಸರ್ ನನಗೆ. ಅಷ್ಟು ಅಂದರೆ ನಿಜ.
ರೇಟ್ ಹೇಳಕ್ಕೆ ಇದೇನ್ ಚೌಕ್ ತರಕಾರಿ ವ್ಯಾಪಾರ ನೀನು?
ಏ ಸರ್.
ಚಾನಲ್ ನಡ್ಸಕ್ ನಾವು 84-85 ಲಕ್ಷ ತಿಂಗ್ಳಿಗೆ ಖರ್ಚು.
ಇಲ್ಲ ಸರ್, ನಮ್ಮದು ಇದೆ ಸರ್ ಇಲ್ಲಿ ಖರ್ಚು. ತಿಂಗ್ಳಿಗೆ 6 ಲಕ್ಷ ಗಂಟ ಖರ್ಚಾಗ್ತಾಯಿದೆ ಸರ್.
ನಾನೇನು ಮಾಡೋಕ್ಕಾಗಲ್ಲ, ನಾನೇನ್ ಮಾಡ್ಲಿ ಹೇಳು, ನನಗ್ ಸಂಬಂಧ ಇಲ್ಲ. ನೀನ್ ಆಮೇಲೆ ಪದೇ ಪದೇ ದುಡ್ಡಿನ ವಿಷಯ ಹೇಳ್ಬೇಡ. ಇಷ್ಟು ಹೇಳಿದೀನಿ, ಆಗಂಗಿದ್ರೆ ನೋಡು, ಇಲ್ಲ ಅಂದ್ರೆ ಬಿಡು. ಸುಮ್ನೆ ನಾವೇನೋ ನಾನು ಅದನ್ನು ನನಗೆ ಅದನ್ನು ಇಷ್ಟ ಇಲ್ಲ. ನೀನ್ ಹೇಳ್ತಾ ಇರೋದು ಕೇಳ್ತಾ ಇರೋದು ಅಷ್ಟೇ. ಇಲ್ಲಾಂದ್ರೆ ಅದು ಬೇಡ, ನೀನ್ ಕ್ಲೋಸ್ ಮಾಡ್ಕೊಂಡು ನೆಮ್ಮದಿ ಹೋಗು, ಸುಮ್ನೆ ಹಾಕ್ಬೇಕಿದೆಲ್ಲ.
ಸರ್, ನಾನು ಸೂಸೈಡ್ ಮಾಡ್ಕೋಬೇಕಾಯ್ತು ಕ್ಲೋಸ್ ಮಾಡಿಬಿಟ್ರೆ ಅಷ್ಟೇ.
ಶಿವು, ನಾನು ಹೇಳೋದು ಅರ್ಥ ಆಗ್ತದಲ್ಲ ಶಿವು?
ಹಾಂ ಸರ್.
ಕ್ಲೀನಾಗಿ ಅರ್ಥ ಆಗ್ತದಲ್ಲ ಶಿವು? ಓನರ್ ಬೇರೆಯವನು ಎಲ್ಲ ಗೊತ್ತೈತೆ ನನಗೆ, ಗೊತ್ತಾಯ್ತಾ?
ಇಲ್ಲ ಸರ್, ನಾನು ಪಾರ್ಟ್ನರ್ಶಿಪ್ಪಲ್ಲಿ ಇರೋದು ಸರ್.
ನೀನ್ ಏನ್ ಕೆಲಸ ಮಾಡ್ತಿದ್ದೆ ಅಲ್ಲಿ ಏನು ಬಿಡು, ನೀನ್ ದುಡ್ಡು ಇಸ್ಕೋ.
ಸರ್, ನಾನು ಹಾಂ.
ನೀನ್ ಆ ಇಂಟೀರಿಯರ್ ಎಲ್ಲ ಬಿಚ್ಕೊಂಡು ಹೋಗು, ನೀನ್ ದುಡ್ಡು ರಿಕವರ್ ಆಗ್ತೈತೆ, ಬಿಟ್ಟಾಕು.
ಇಲ್ಲ ಸರ್, ನಾನು ಪಾರ್ಟ್ನರ್ಶಿಪ್ಪಲ್ಲಿ ನಾನು ಇದ್ದೀನಿ ಸರ್. ನಾನು ಇಂಟೀರಿಯರ್ ಡಿಸೈನ್ ಬಿಚ್ಕೊಂಡೇನ.
ಅದಕ್ಕೇನೆ ನಿನ್ನ ಅಮೌಂಟ್ ನಿನ್ ಶೇರ್ ಎಷ್ಟು ಹಾಕಿದ್ರೆ ಅದಕ್ಕೆ ಇಂಟೀರಿಯರ್ ಬಿಚ್ಕೊ, ನೀನ್ ದುಡ್ಡು ಬರ್ತೈತೆ ಹೋಗು.
ಹಾಂ.
ಅವ್ನು ಯಾವನು ಚಂಡೀಗರಲ್ಲಿ ಇತ್ಕೊಂಡು ಅವನೇನೋ ಅವನ್ನ ಮಾತಾಡೋ ಕೆಲಸ ಏನಾಯ್ತು? ಎಲ್ಲಾರು ನಿಮ್ದು ಯಾವ್ದೇ ಕಾರಣಕ್ಕೆ ಓಪನ್ ಮಾಡಿಸ್ಬಿಡ್ರಿ ಅಂತಾರೆ.
ಸರಿ ಇರಿ ಸರ್, ಅಂಕಲ್ ಫೋನ್ ಮಾಡಿ.
ಎಲ್ಲಾರು ಹೇಳ್ತಾರೆ ಪರ್ಮನೆಂಟ್ SIT ವೇಷವಾಟಿಕೆ ಅಡ್ಡ ಅದು ಅಂತ.
ಸರಿ ಸರ್, ಮಾಡ್ತೀನಿ ಸರ್.
ನನಗೆ ಕೇಳ್ಕೊಂಬಿಡಿಲ್ಲಿ, ಸಾಯಂಕಾಲ 5 ಗಂಟೆ ಒಳಗಡೆ ನೀನ್ ಎಸ್ ಅನ್ನು ನೋ ಅನ್ನು ಸಾಯಂಕಾಲದ ಒಳಗಡೆ 5 ಗಂಟೆ ಒಳಗಡೆ ಹೇಳ್ಬೇಕು, ಆಯ್ತಾ?
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಆಮೇಲೆ ನೀನು ಎಸ್ ಅಂದ್ರು 5 ಗಂಟೆ ಮೇಲೆ ಅದಾಗಲ್ಲ, ನ್ಯೂಸ್ ಓದೈತೆ.
ಹ್ಞೂ ಹ್ಞೂ
ನ್ಯೂಸ್ ಹೋದ್ಮೇಲೆ ಮುಗೀತು, ಆ ಬಿಲ್ಡಿಂಗ್ಸ್ ಸೀಸ್ ಮಾಡ್ತಾರೆ ಆಯ್ತಾ ಪೊಲೀಸ್ನವರು.
ಹ್ಞೂ
ಆಮೇಲೆ ಅವನು ಓನರ್ ಗೀನರ್ ಎಲ್ಲ ಪೂರ್ತಿ ನೀನ್ ಕೊಟ್ಟಿರೋ ಅಡ್ವಾನ್ಸ್ ವಾಪಸ್ ಕೊಡಲ್ಲ.
ಹ್ಞೂ
ಅವನ ಮೇಲೆ ಕೇಸ್ ಆದೈತಲ್ಲ, ಓನರ್ ಮೇಲೆ, ಬಿಲ್ಡಿಂಗ್ ಓನರ್ ಮೇಲೆ, ಅವನು ಪಾರ್ಟಿ ಮಾಡ್ತಾರೆ.
ಹ್ಞೂ.
ಅವನ್ ಇಂಥದಕ್ಕೆ ಬಾಡಿಗೆ ಕೊಟ್ಟಿದ್ದ ಅಂತ ಅವನು ಅಪರಾಧಿ ಅಂತ ಮಾಡ್ತಾರೆ.
ಸರ್, ನಾವು ಪ್ರೊಫೆಷ್ನಲ್ಲೇ ನಡೆಸೋದು ಸರ್. ಯಾರೋ ಅವಳು ಮಾಡಿರೋ ತಪ್ಪಿಗೆ ನಮ್ಮ ಮೇಲೆಲ್ಲ ಕಮ್ಮಿ.
ಏ ನೀನ್ ತಿರ್ಗಾ ಅದನ್ನೇ ಹೇಳಕ್ ಹೋಗ್ಬೇಡ. ವಿಡಿಯೋ ಆಯ್ತಲ್ಲ, ನೀನ್ ಪ್ರೊಫೆಷನಲ್ ನಡ್ಸೋದು ಅಂದ್ರೆ. ಇವಾಗ ಒಂದ್ ಆಫೀಸ್ ಇರ್ತದೆ, ಆಫೀಸ್ ಒಳಗೆ ಒಂದ್ ಮರ್ಡರ್ ಆಗ್ತದೆ. ಸರ್ ನನಗ್ ಗೊತ್ತಿಲ್ಲ, ಅವ್ರೇನೋ ಮರ್ಡರ್ ಮಾಡ್ಕೊಂಡ್ರೆ ನಾನು ಯಾರು, ನನ್ಗೇನ್ ಗೊತ್ತು ಅಂತ ಕೇಳ್ತಾರ?
ಸರಿ ಸರ್, ಆಯ್ತು ಸರ್, ನಾನೇನೋ ಮಾತಾಡ್ತೀನಿ ಸರ್.
ನನ್ಗೆ 5 ಗಂಟೆ ಒಳಗಡೆ ಹೇಳ್ಬೇಕು.
ಹ್ಞೂ.
ಅದ್ರ ಮೇಲೆ ನೀನ್ ಮಾಡಕ್ ಹೋದ್ರೆ ನಾನು 5 ಗಂಟೆ ಮೇಲೆ ನಾನು ನಿನ್ ನಂಬರ್ ಬ್ಲಾಕ್ ಮಾಡ್ತೀನಿ.
ಸರಿ ಸರ್, ಆಯ್ತು ಸರ್.
ಸುಮ್ನೆ ಟೈಮ್ ತಗೊಳೋದು, ಸ್ಕ್ರೀನ್ ಶಾಟ್ ಕಳ್ಸ್ಕೊಳೋದು ಅವೆಲ್ಲ ಬೇಕಾಗಿಲ್ಲ. ನಾನು ಯಾರಿಗೂ ಕಳ್ಸ.